ಮ್ಯಾಮ್, ನೀವು ತುಂಬ ವರ್ಷಗಳಾದಮೇಲೆ ಒಂದು ಶಾರ್ಟ್ ಮೂವಿಯಲ್ಲಿ ಕಾಣಿಸ್ಕೊಂತಿರೋದು ತುಂಬ ಶಾಕಿಂಗು. ಸೊ ಹೇಗೆ ಅನ್ನಿಸ್ತು ಎಕ್ಸ್ಪೀರಿಯನ್ಸು short movie ಮಾಡಿದ್ದು ಮತ್ತು ನಿಮ್ಮ ಮೊದಲನೇ ಶಾರ್ಟ್ ಫಿಲ್ಮು ಹೇಗಿತ್ತು?
ಅಶ್ವಿನ್ ವಿದ್ಯಾಲಯ ಇದೊಂದು ಪ್ರೇರಣೆ ನೀಡುವ, ಭರವಸೆ ಮೂಡಿಸುವ ನಿಜವಾದ ಚಿತ್ರ. ಅಶ್ವಿನ್ ವಿದ್ಯಾಲಯ ನೈಜ ಘಟನೆಗಳನ್ನು ಆಧರಿಸಿಕೊಂಡು ಈ ಒಂದು ಚಿತ್ರ ನಿರ್ಮಿಸಿದ್ದಾರೆ. ಅಶ್ವಿನ್ ವಿದ್ಯಾಲಯ ಮಹಿಳೆಯರು ಬಲಶಾಲಿಗಳು ಮತ್ತು ದೃಢ ನಿಶ್ಚಯವುಳ್ಳವರು ಇರ್ಬೋದು ಅಂತ ಇದು ತೋರಿಸುತ್ತೆ. ಜೀವನದಲ್ಲಿ ಜವಾಬ್ದಾರಿಗಳು ಬಹಳ, ವಿಶೇಷವಾಗಿ ಮಹಿಳೆಯರಿಗೆ. ಹಾಗಾಗಿ ನಮ್ಮ ಕನಸಿನ ಇಷ್ಟೆಲ್ಲ ಹೋರಾಟಗಳ ಜೊತೆ ನಮ್ಮ ಕನಸಿನ ಒಂದು ಹೆಜ್ಜೆ ಮುಂದಿಟ್ಟರೆ ಎಲ್ಲವೂ ಬದಲಾಯಿಸ್ಬೋದು. ಅಶ್ವಿನ್ ವಿದ್ಯಾಲಯ ಒಂದು ನಿಮ್ಮ ಕನಸಿನ ಒಂದು ನಂಬುವಂಥ, ಒಂದು ಸ್ಪರ್ಶಿಸುವ ಒಂದು ಶಕ್ತಿಯುತವಾದ ಚಿತ್ರಕಥೆಯನ್ನು ಹೆಣೆದಿದ್ದಾರೆ. ಇದರಲ್ಲಿ ನಾನು ಮೇಡಮ್ ಕಾಂಚನಾ ಕುಮಾರಿ ಇವರ ಒಂದು ಬಯೋಪಿಕ್ನ ಒಂದು ಮಾಡ್ತಾ ಇದ್ದೀನಿ ಈ ರೋಲ್ನ ನಾನು. ಕಾರ್ತಿಕ್ ಅವರು ನಿರ್ಮಿಸಿದ್ದಾರೆ. ಅವಿಘ್ನ ಪ್ರೊಡಕ್ಷನ್ಸಿಂದ ಕಾರ್ತಿಕ್ ಅವರು ಈ ಚಿತ್ರವನ್ನು ನಿರ್ಮಿಸಿದ್ದಾರೆ. ನನ್ನನ್ನು ಕೇಳಿಕೊಂಡು, is one of my good friend, ಅವರು ಈ ಚಿತ್ರದಲ್ಲಿ ಮಾಡಬೇಕು ಮೇಡಮ್, ನಾನು ದುಬೈಲಿ ಅವರು ಇರೋದು ಕಾರ್ತಿಕ್ ಅವರು, ಅಲ್ಲಿ ನನ್ನ ಕರೆಸಿ ಹಾಗಾಗಲೇ ಫಂಕ್ಷನ್ಸ್ಗಳು ಮಾಡ್ತಾ ಇದ್ದಾರೆ. Is very hard worker boy and international events, Bollywood events, ಈ ಥರ ಭಾಳಷ್ಟು ಮೂವೀಸು ಪ್ರಾಜೆಕ್ಟ್ಸ್ ಮಾಡ್ತಿರ್ತಾರೆ ಅಲ್ಲಿ. ತುಂಬ ಒಂದು ಡೆಡಿಕೇಶನ್ ಇರುವಂಥ ಹುಡುಗ, ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ತಾರೆ. ಅವರು ಬಂದು ನನ್ನನ್ನು ಕೇಳಿಕೊಂಡ್ರು, ಸೊ ನಾನು ಇದಕ್ಕೆ ಒಪ್ಕೊಂಡು ಮಾಡಿದೆ. ಇದು ಅಶ್ವಿನ್ ವಿದ್ಯಾಲಯ ಯಶವಂತಪುರ ಮತ್ತಿಕೆರೆಯಲ್ಲಿ ಇದೆ ಇವ್ರದ್ದು. ಆಕೆ ಒಂದು ಝೀರೋ ಸ್ಟೇಜಲ್ಲಿ ಇದ್ದವರು ಒಂದು ಟೈಲರಿಂಗ್ ಮಾಡಿ ಒಂದು VRS ತಗೊಂಡು ಹಸ್ಬೆಂಡ್ಗೆ ಆ ಒಂದು ಅವರ ಜರ್ನಿ ಇದೆಯಲ್ಲ, ತುಂಬ ಒಂದು ಗ್ರೇಟ್. ಆತ ಒಂದು ಶಕ್ತಿ ಇರಬೇಕು ಮಹಿಳೆಯರಿಗೆ, ಎಂಪವರ್ಮೆಂಟ್ ಇರಬೇಕು ನಿಜವಾಗ್ಲೂ. ಆಗಲೇ ಏನಾದರೂ ಒಂದು ಗೋಲ್ನ ಅಚೀವ್ ಮಾಡ್ತೀವಿ. ಆಕೆಯ ಒಂದು ಶಿಸ್ತು, ಆಕೆ ಮಾಡೋ ಒಂದು ಯೋಗ, ತುಂಬ ಸ್ಟ್ರಿಕ್ಟಾಗಿ ಎಲ್ಲ ಮಕ್ಕಳ ಜೊತೆ, ಟೀಚರ್ಸ್ ಜೊತೆ ಎಲ್ಲ ಹೇಳ್ಕೊಡ್ತಾ ಇರ್ತಾರೆ. ಹಾಗೆ ನನಗೂ ಕೂಡ ಅವರ ಒಂದು ಎಕ್ಸ್ಪೀರಿಯನ್ಸು ಹೇಳಿದ್ರು ಇದರಲ್ಲಿ. ಆ ಎಕ್ಸ್ಪೀರಿಯನ್ಸ್ ನನ್ನ ಜೊತೆ ಹಂಚ್ಕೊಂಡಾಗಲೇ ನನಗೂ ಸ್ವಲ್ಪ ಆ್ಯಕ್ಟ್ ಮಾಡೋದಕ್ಕೆ ಈಸಿ ಆಯಿತು. ಹಾಗಾಗಿ ಚಿತ್ರ ತುಂಬ ಚೆನ್ನಾಗಿ ಮೂಡಿದೆ. ನಮ್ಮ ಜೇಮ್ಸ್ ಅವ್ರ ನಿರ್ದೇಶನ ಅಚ್ಚುಕಟ್ಟಾಗಿ ಈ ಚಿತ್ರನ ನಿರ್ದೇಶನ ಮಾಡಿದ್ದಾರೆ. ಹಾಗೂ ನಮ್ಮ ಇವರು ರಾಜೀವ್ ಫೋಟೋಗ್ರಫಿ ತುಂಬ ಚೆನ್ನಾಗಿ ಫೋಟೋಗ್ರಫಿ ಬಂದಿದೆ. ಎಲ್ಲನೂ ತುಂಬ ಚೆನ್ನಾಗಿ ನೋಡ್ಸಿದ್ದಾರೆ. ಈಗ ಒಟ್ಟಾರೆ ಒಳ್ಳೆ ಟೀಮು ಇದು, ಎಲ್ಲರೂ ತುಂಬ ಕೋಆಪ್ರೇಷನ್ ಮಾಡಿ. It's a great experience work with them. And Karthik ಅವರು ಅವ್ರ ತಾಯಿಗಾಗಿ ಇದನ್ನು ಕೊಡುಗೆ ಕೊಟ್ಟಿದ್ದಾರೆ. ಈ ಒಂದು ಕೊಡುಗೆ ಎಲ್ಲ ಒಂದು ಅವರೊಂದು ಆದರ್ಶ ಮಾದರಿ ಅನ್ಬೋದು ನಿಜವಾಗ್ಲೂ. ಒಂದು ತಾಯಿಗೆ ಈ ರೀತಿ ಈಗಿನ ಕಾಲದಲ್ಲಿ ಮಕ್ಕಳನ್ನ ನೀವು ನೋಡ್ತಾ ಇರ್ತೀರ, ಎಷ್ಟು ಇದು ಮಿಸ್ಚೀಫ್ ಆಗಿರ್ತಾರಲ್ಲ. ಈ ಒಂದು ಎಲ್ಲರಿಗೂ ಒಂದು ಇನ್ಸ್ಪಿರೇಷನ್ ಈ ಮೂವಿ. ಈ ಮೂವಿ ಚೆನ್ನಾಗಿ ಸಕ್ಸಸ್ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. Thank you so much.
Thank you.
Thank you ma'am.